ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಯತ್ರ ಯೋಗೀಶ್ವರಃ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯೋ ಭೂತಿಃ ಧ್ರುವಾನೀತಿಃ ಮತಿರ್ಮಮಃ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿ ಗಜಕೇಸರಿ ವ್ಯಾಸತೀರ್ಥ ಗುರುರ್ಭೂಯಾತ್ ಅಸ್ಮದಿಷ್ಟಾರ್ಥ ಸಿದ್ಧಯೇ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮಃ.
ಶ್ರೀ ಹರಿವಾಯುಗುರುಗಳ ಅನುಗ್ರಹದಿಂದ ಶ್ರೀಮದ್ಭಗವದ್ಗೀತೆಯ ಅರ್ಥಾನುಸಂಧಾನದ ಇಪ್ಪತ್ತೊಂದನೇ ಭಾಗ. ಇವತ್ತು ನಲವತ್ನಾಲ್ಕು ಮತ್ತು ನಲವತ್ತೈದನೇ ಶ್ಲೋಕದ ಅರ್ಥವನ್ನು ನೋಡೋಣ. ಉತ್ಸನ್ನ ಕುಲಧರ್ಮಾಣಾಂ ಮನುಷ್ಯಾಣಾಂ ಜನಾರ್ದನ ನರಕೇ ನಿಯತಂ ವಾಸೋ ಭವತೀತ್ಯನುಶುಶ್ರಮ ಅಹೋ ಬತ ಮಹತ್ ಪಾಪಂ ಕರ್ತೃಂ ವ್ಯವಸ್ಥಿತ ವಯಂ ಯದ್ರಾಜ್ಯ ಸುಖಲೋಭೇನ ಹಂತು ಸ್ವಜನಮುದ್ಯತಾಃ. ಅರ್ಜುನನ ದೂರಾಲೋಚನೆ, ಯುದ್ಧದಿಂದ ಸಮಾಜದ ಮೇಲೆ ಆಗತಕ್ಕಂಥ ಪರಿಣಾಮ, ನಾಯಕರಿಲ್ಲದ ಯುವಕರಿಲ್ಲದ ಸಮಾಜ, ಗಂಡು ಹೆಣ್ಣಿನ ಅನುಪಾತ ವ್ಯತ್ ವ್ಯತ್ಯಾಸ, ಇದೆಲ್ಲ ಮತ್ತು ನಮಗೆ ಸರಿ ಹೋಗಬೇಕು ಅಂದರೆ ಅನೇಕ ವರ್ಷಗಳೇ ಬೇಕು. ಇದೆಲ್ಲ ಯುದ್ಧದಿಂದ ಆಗತ್ತೆ. ಹಾಗಾಗಿ ಯುದ್ಧವೇ ಬೇಡ ಅಂತಕ್ಕಂಥ ವಾದವನ್ನು ಕೃಷ್ಣನ ಮುಂದೆ ಅರ್ಜುನ ತೋಡ್ಕೊಳ್ತಾ ಇದ್ದಾನೆ. ಇನ್ನು ಉತ್ಸನ್ನ ಕುಲಧರ್ಮಾಣಾಂ ಮನುಷ್ಯಾಣಾಂ ಜನಾರ್ದನ ನರಕೇ ನಿಯತಂ ವಾಸಃ ಭವತಿ ಇತಿ ಅನುಶುಶ್ರಮ. ಇಲ್ಲಿ ಕ ಹೇಳ್ತಿದ್ದಾನೆ, ಓ ಜನಾರ್ದನ, ಕುಲಧರ್ಮದ ನೆಲೆ ತಪ್ಪಿದವರಿಗೆ ನ ನರಕವೇ ಮುಗಿಯುವ ನೆಲೆ ಎಂದು ನಾವು ಕೇಳಿದ್ದೀವಿ. ಅಂದರೆ ಇಹದಲ್ಲೂ ನರಕ, ಪರದಲ್ಲೂ ನರಕ, ಹೀಗೆ ಜನ್ಮವೆಲ್ಲ ನರಕದಲ್ಲಿ, ಎಂದೆಂದೂ ನರಕದಲ್ಲೇ ಕೊಳೆಯುವಂತಹ ಪರಿಸ್ಥಿತಿ ಬರುತ್ತೆ. ಇದನ್ನು ನಾನು ಅನೇಕ ಕಡೆ ಈ ಥರ ವಿಷಯಗಳನ್ನ ತಿಳಿಸಿ ತಿಳ್ಕೊಂಡಿದ್ದೀನಿ, ಯಾರೋ ಹೇಳಿರೋದನ್ನು ಕೇಳಿ ತಿಳ್ಕೊಂಡಿದ್ದೀನಿ. ಹೀಗೆ ಇಹವೂ ನರಕ ಪರವೂ ನರಕವಾಗಲು ನಾವೇ ಕಾರಣವಾಗ್ಬಿಡ್ತೀವಿ. ಇಷ್ಟು ದಿನ ನಾನು ಯಾರೋ ಹೇಳಿದ್ದನ್ನು ಕೇಳ್ಕೊಂಡಿದ್ದೆ, ಆದರೆ ಈಗ ನಾವು ಪ ಪ್ರತ್ಯಕ್ಷವಾಗಿ ಇದಕ್ಕೆ ಈ ರೀತಿಯಾದಂತಹ ಇಹಪರ ನರಕಗಳಿಗೆ ನಾವೇ ಕಾರಣ ಆಗ್ಬಿಡ್ತೀವಿ. ಜನರನ್ನು ನಾವೇ ನರಕಕ್ಕೆ ನೂಕಿದಂತೆ ಆಗತ್ತೆ. ಅಹೋಬತ ಮಹತ್ ಪಾಪಂ ಕರ್ತುಂ ವ್ಯವಸ್ಥಿತಾಃ ವಯಂ ಯತ್ ರಾಜ್ಯ ಸು ಸುಖಲೋಭೇನ ಹಂತುಂ ಸ್ವಜನಂ ಉದ್ಯತಾಃ. ಅಂದರೆ ಅರ್ಜುನ ಹೇಳ್ತಿದ್ದಾನೆ, ಅಯ್ಯೋ ಅಯ್ಯೋ ಅಯ್ಯೋ, ಎಂತಹ ಹಿರಿ ತಪ್ಪನ್ನು, ದೊಡ್ಡ ತಪ್ಪನ್ನು ನಾವು ಮಾಡ್ತಾ ಇದ್ದೀವಿ, ಮಾಡಕ್ಕೆ ಹೊರಟಿದ್ದೀವಿ ನಾವು. ಈ ದೊರೆತನದ ಸುಖದ ದುರಾಸೆಯಿಂದ ನಮ್ಮ ಮಂದಿಯನ್ನೆಲ್ಲ ಕೊಲ್ಲ ಹೊರಟ್ಬಿಟ್ಟಿದ್ದೀವಲ್ಲ ನಾವು ಅನ್ನೋ ಧ್ವನಿ. ನಾನು ನಾನು ಕುಸಿದು ಬಿದ್ದು ಹೋಗ್ಬಿಟ್ಟೆ ಭೂಮಿಯಲ್ಲಿ, ಭೂಮಿ ಪಾ ಬಾಯಿ ತೆಗೆದಿದೆ, ನಾನು ಬಿದ್ದು ಹೋಗಿದ್ದೀನಿ ಅನ್ನೋ ಧ್ವನಿಯಲ್ಲಿ ಹೇಳ್ತಿದ್ದಾನೆ. ಎಂತಹ ದೊಡ್ಡ ದುರಂತ, ಎಂತಹ ದೊಡ್ಡ ಪಾಪ ಕಾರ್ಯ ನಮ್ಮ ಮುಂದೆ ನಡೀತಾ ಇತ್ತು, ಎಂತಹ ಪ್ರಮಾದ ಆಗೋಗ್ಬಿಡ್ತಿತ್ತು, ನಾವೆಷ್ಟು ದೊಡ್ಡ ತಪ್ಪನ್ನು ಮಾಡೋಕ್ಕೆ ಕೈ ಹಾಕಿದ್ದೀವಿ. ರಾಜ್ಯ ಸುಖದ ಲೋಭದಿಂದ ನಮ್ಮ ಜನರನ್ನೇ ನಾವು ಕೊಂದು ಇಡೀ ಜನಾಂಗವನ್ನು ಅಧೋಪತನಕ್ಕೆ ತಳ್ಳುವಂತಹ ಕೆಲಸ ನಮ್ಮಿಂದ ಆಗ್ತಾ ಇತ್ತು.
ಅಂದರೆ ಅರ್ಜುನ ನಿರ್ಧಾರ ಮಾಡ್ಕೊಂಡ್ಬಿಟ್ಟಿದ್ದಾನೆ, ನಾವು ಯುದ್ಧ ನಿಲ್ಲಿಸ್ಕೊಂಡ್ಬಿಡ್ತೀವಿ ನಿಲ್ಲಿಸ್ಬಿಡ್ತೀವಿ ಅಂತ ಹೇಳಿ ಅದನ್ನು ಕೃಷ್ಣನ ಮುಂದೆ ನಿರ್ಧಾರದ ಧ್ವನಿಯಲ್ಲಿ ಹೇಳ್ತಿದ್ದಾನೆ. ಎಂಥ ಕೆಲಸ ಮಾಡಿಬಿಡ್ತಿದ್ವಿ ಕೃಷ್ಣ ನಾವು ಅಂತ ಹೇಳಿ. ಇಲ್ಲಿ ಮತ್ತೆ ಒತ್ತು ಹೇಳ್ತಿದ್ದಾನೆ, ಹಂತಂ ಸ್ವಜನಂ ಉದ್ಯತಾಹ, ಅಂದರೆ ನಮ್ಮ ಬಂಧು ಜನಗಳನ್ನು ಕೊಳ್ ಕಳ್ಕೊಳ್ಳೋ ಅಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ. ಇಲ್ಲಿ ಮತ್ತು ಬಂದ್ ಬಂಧು ಜನಗಳು ಬರ್ತಿದ್ದಾರೆ ಅವನ ಮನಸ್ಸಿನಲ್ಲಿ. ಯದಿ ಮಾಂ ಅಪ್ರತೀಕಾರಂ ಅಶಸ್ತ್ರಂ ಶಸ್ತ್ರಪಾಣಯಃ ಧಾರ್ತರಾಷ್ಟ್ರಃ ರಣೇ ಹನ್ಯುಃ ತತ್ಮೇ ಕ್ಷೇಮತರಂ ಭವೇತ್. ಒಂದೊಮ್ಮೆ ಎದುರು ನಿಂತು ಹೋರಾಡದ ಆಯುಧ ಹಿಡಿಯುವ ನನ್ನನ್ನು ಧಾರ್ತರಾಷ್ಟ್ರರು ಆಯುಧ ಹಿಡಿದು ಕೊಲ್ಲುವುದಾದರೆ ಅದು ನನ್ನ ಭಾಗ್ಯವಾದೀತು. ನಾನು ಪ್ರತಿಕಾರ ಮಾಡುವುದೇ ಇಲ್ಲ. ಒಂದು ವೇಳೆ ಅವರು ನನ್ನನ್ನು ಹೊಡೆಯಲು ಬಂದರೆ ನಾನು ಪ್ರತಿಯಾಗಿ ಹೊಡೆಯುವುದೂ ಇಲ್ಲ. ಅವರೇ ಸ್ವತಃ ಕತ್ ಕತ್ತಿ ಹಿಡಿದು ನನ್ನನ್ನು ಕೊಂದರೆ ಅದು ನನ್ನ ಭಾಗ್ಯ ಅಂತ ಹೇಳಿ ನಾನು ಸಾಯ್ತೀನಿ. ಏಕೆ ಇಂಥದ್ದು ದುರಂತ ನೋಡಿ ಬದುಕಿರಬೇಕು? ಏನಾದರೂ ಸರಿ, ನನಗೆ ಯುದ್ಧ ಬೇಡ, ಹೇಗಾದರೂ ಸರಿ ನಾನು ಯುದ್ಧವನ್ನು ಮಾಡೋಲ್ಲ ಅಂತ ಹೇಳಿ ಅರ್ಜುನ ತನ್ನ ಕೈಯಿಂದ ಶಸ್ತ್ರವನ್ನು ತೆಗೆದು ಕೈ ಚೆಲ್ಲಿ ಕೊಡ್ತಾನೀಗ. ಯುದ್ಧದ ಪ್ರಾರಂಭದಲ್ಲಿ ನೋಡಿದ್ವಿ, ಸೇನೆಯೋರು ಉಭಯೋ ಮಧ್ಯೆ ರಥಂ ಸ್ಥಾಪಯ ಮೇ ಅಚ್ಯುತ ಅಂತ ಹೇಳಿ, ಎರಡೂ ಸೈನ್ಯಗಳ ಮಧ್ಯೆ ನನ್ನ ರಥವನ್ನು ನಿಲ್ಲಿಸು ಅಚ್ಯುತ ಅಂತ ಹೇಳಿ ದರ್ಪದಿಂದ ಹೇಳಿರ್ತಕ್ಕಂಥ ಅರ್ಜುನ ಕ್ಷಣ ಮಾತ್ರದಲ್ಲಿ ಕರಗಿ ಹೋಗ್ಬಿಡ್ತಾನೆ. ಅದು ಆತನ ಸುಪ್ತ ಪ್ರಜ್ಞೆಯಲ್ಲಿ ಅವನಿಗೆ ತಿಳಿಯದಂತೆ ಅಡಗಿ ಕುಳಿರ್ತಿ ಕುಳಿತಿರ್ತಕ್ಕಂಥ ಭಾವನೆ. ಅವನ ಸುಪ್ತ ಮನಸ್ಸಿನಲ್ಲಿ ನನ್ನ ನನ್ನವರು, ನನ್ನ ಬಾಂಧವರು, ನನ್ನವರು, ನನ್ನ ನನ್ನವರೆಲ್ಲರೂ ನನ್ನವರು ಅನ್ನೋತಕ್ಕಂಥ ಒಂದು ಭಾವನೆ ಅಡಗಿರುತ್ತೆ. ಅದು ಈಗ ಈಚೆ ಹಾಕ್ತಿದ್ದಾನೆ ಅರ್ಜುನ. ಇದು ಕೃಷ್ಣ ತನ್ನ ಮನಃಶಾಸ್ತ್ರೀಯ ಚಿಕಿತ್ಸೆ ಅಂದರೆ ಫಿಸಿಯೋಥೆರಪಿ ಮೂಲಕ ಅದನ್ನು ಸಂಪೂರ್ಣವಾಗಿ ಹೊರ ಬೀಳ್ತಕ್ಕ ಬೀಳುವಂತೆ ಮಾಡ್ದ ಕೃಷ್ಣ. ಈಗ ಅವನ ಅರ್ಜುನನ ಮನಸ್ಸಿನಲ್ಲಿ, ಸುಪ್ತ ಮನಸ್ಸಿನಲ್ಲಿ ಏನಿತ್ತು, ಏನೇನೋ ಅಡಗಿ ಕುಳಿತಿತ್ತು, ಈಗೆಲ್ಲ ಅದು ಆಚೆ ಬಂತು. ಒಂದೊಂದೇ ಒಂದೊಂದೇ ಮಾತುಗಳಿಂದ ನನ್ನವರು, ಬಾಂಧವರು, ಅದು ಇದು ಏನೇನಿತ್ತು ಎಲ್ಲವನ್ನ ಕೃಷ್ಣ ಅರ್ಜುನನ ಮನಸ್ಸಿನಿಂದ ಈಚೆ ಬಾಯಿಂದ ಮಾತಾಡಿಸೋ ಮೂಲಕ ಈಚೆ ಹಾಕಿಸ್ತಾನೆ. ಅಂದರೆ ಇದು ಒಬ್ಬ ಮಾನಸಿಕ ರೋಗಿ, ಒಂದು ಮಾನಸಿಕ ಸಂಘರ್ಷಕ್ಕೆ ಒಳಗಾದವನಿಗೆ ಮೊದಲು ಮಾಡ್ತಕ್ಕಂಥ ಚಿಕಿತ್ಸೆ. ಮನುಷ್ಯನ ಮನೋರೋಗವನ್ನು ಹೇಗೆ ಗುಣಪಡಿಸಬಹುದು ಅಂತ ಜಗತ್ತಿಗೆ ತೋರಿಸಿದಂತಹ ಮಹಾ ಮನೋವಿಜ್ಞಾನಿ ನಮ್ಮ ಕೃಷ್ಣ. ಒಂದು ವೇಳೆ ಕೃಷ್ಣ ಅರ್ಜುನನ ಆತ್ಮೀಯ ಆತ್ಮೀಯರ ಮುಂದೆ ರಥವನ್ನು ನಿಲ್ಲಿಸದೇ ಇದ್ದಿದ್ರೆ ಈ ಎಲ್ಲ ವಿಚಾರಗಳು ಆತನ ಮನಸ್ಸಿನಿಂದ ಹೊರಗಡೆ ಬರ್ತಿರ್ಲಿಲ್ಲ. ಶ್ರೀಕೃಷ್ಣನ ಈ ಮಾನಸಿಕ ಚಿಕಿತ್ಸೆ ತತ್ವಶಾಸ್ತ್ರದೊಂದಿಗೆ ಮನಃಶಾಸ್ತ್ರವನ್ನು ಅರಿತು ವಿಶ್ಲೇಷಣೆ ಮಾಡಿದ್ರೆ ನಮಗೆ ಖಂಡಿತ ಇದು ಅರ್ಥ ಆಗತ್ತೆ. ಅಂದರೆ ಕೃಷ್ಣ ಅಲ್ಲಿ ನಿಲ್ಲಿಸಿಲ್ಲ ಅಂದರೆ ಅರ್ಜುನನಲ್ಲೇ ಇರ್ತಿತ್ತು.
ಈ ಒಂದು ಅರಿವು ಅರ್ಜುನನಿಗೆ ಇವಾಗಲೇ ಬಂದಿರೋದಕ್ಕೆ ಕೃಷ್ಣ ಅದನ್ನು ಪರಿಹಾರ ಮಾಡ್ತಾನೆ. ಆದರೆ ಯುದ್ಧ ಎಲ್ಲ ಆಗಿ ಆ ಕಡೆ ಅವರ ಬಂಧುಗಳೆಲ್ಲ ಸತ್ತ ಮೇಲೆ ಈ ಒಂದು ಪ್ರಜ್ಞೆ ಕೃಷ್ಣ ಅರ್ಜುನನಿಗೆ ಬಂದಿದ್ದಿದ್ರೆ ಅವನನ್ನು ಯಾರು ಏನೂ ಸಮಾಧಾನ ಮಾಡಲಿಕ್ಕೆ ಆಗ್ತಿರ್ಲಿಲ್ಲ. ಅವನ್ನ ಆ ಮನೋ ಒಂದು ವೈಕಲ್ಯದಿಂದ ಆಚೆ ಕಡೆ ತರಲಿಕ್ಕೆ ಆಗ್ತಾ ಇರಲಿಲ್ಲ. ಆದರೆ ಕೃಷ್ಣ ಮಾಡಿದ್ದೇನು, ಮೊದಲು ಅವನ ಮನಸ್ಸಿನಲ್ಲಿರ್ತಕ್ಕಂಥದ್ದೆಲ್ಲ ಅವನಾಗವನು ಎಲ್ಲ ಹೇಳ್ಕೊಳ್ಳೋ ತನಕ ಸುಮ್ಮನೆ ಕೇಳ್ತಾ ಕೂತಿದ್ದಾನೆ. ಯುದ್ಧ ಯುದ್ಧದ ಭೂಮಿಯಲ್ಲಿ ಕೃಷ್ಣ ಅರ್ ಮಧ್ಯೆ ನಿಲ್ಲಿಸ್ತಾನೆ, ಆ ಕಡೆ ಜನಗಳನ್ನ ತೋರಿಸ್ತಾನೆ, ಅರ್ಜುನನ ಮನಸ್ಸಿನಿಂದ ಮಾತುಗಳನ್ನು ಈಚೆ ಹಾಕಿಸ್ತಾನೆ. ಇದು ಒಬ್ಬ ಮನೋವಿಜ್ಞಾನಿ ಮಾಡ್ತಕ್ಕಂಥ ಸುಂದರವಾದಂತಹ ಕೆಲಸ. ಸಂಜಯ ಉವಾಚ ಏವ ಮುಕ್ತ್ವಾ ಅರ್ಜುನಃ ಸಂಖ್ಯೆ ರಥೋಪಸ್ಥ ಉಪಾವಿಶತ್ ವಿಸೃಜ್ಯ ಸಶರಂ ಚಾಪಂ ಶೋಕ ಸಂವಿಘ್ನ ಮಾನಸಃ. ಸಂಜಯ ಹೇಳ್ತಾ ಇದ್ದಾನೆ, ಏವಂ ಉಕ್ತ್ವಾ ಅರ್ಜುನಃ ಸಂಖ್ಯೆ ರಥ ಉಪಸ್ಥೆ ವಿಪ ಉಪಾವಿಶತ್ ವಿಸೃಜ್ಯ ಸಶರಂ ಚಾಪಂ ಶೋಕ ಸಂವಿಘ್ನ ಮಾನಸಃ. ಕಾಳಗದ ಕಣದಲ್ಲಿ ಅರ್ಜುನ ಬಿಲ್ಲು ಬಾಣಗಳನ್ನು ಬಿಸುಟು ಅಳಲಿನಿಂದ ಅಳಲಿನಿಂದ ತಳಮಳಿಸುತ್ತಾ ತೇರ ಮಡಿಲಲ್ಲಿ ಕುಳಿತು ಬಿಟ್ಟ ಅಂತ ಹೇಳಿ ಸಂಜಯ ಧೃತರಾಷ್ಟ್ರನಿಗೆ ಹೇಳ್ತಿದ್ದಾನೆ. ರಥದಲ್ಲೇ ನಿಂತು ಇಷ್ಟು ಮಾತಾಡಿದ ಅರ್ಜುನ ರಥದ ಮಧ್ಯದಲ್ಲಿ ಕುಸಿದು ಕುಳಿತುಕೊಂಡು ಬಿಡ್ತಾನೆ. ತನ್ನೆಲ್ಲ ಶಸ್ತ್ರಾಸ್ತ್ರ ಶಸ್ತ್ರಾಸ್ತ್ರಗಳನ್ನು ಕೆಳಗಡೆ ಬಿಟ್ಟು ಕೈ ಚೆಲ್ಲಿ ಕುಳಿತುಕೊಳ್ತಾನೆ. ಈ ಅಧ್ಯಾಯದಲ್ಲಿ ಅರ್ಜುನ ತನ್ನೆಲ್ಲ ಭಾವನೆಗಳನ್ನು ಕೃಷ್ಣನ ಮುಂದೆ ಬಿಚ್ಚಿಟ್ಟಿದ್ದಾನೆ. ಅರ್ಜುನ ಮಾತನಾಡಿದ ಪ್ರತಿಯೊಂದು ವಿಷಯ ನಮಗೆ ತಿಳಿದಂತಹ ವಿಷಯ. ಆದರೆ ಮುಂದೆ ಕೃಷ್ಣ ಹೇಳೋದು ನಮಗೆ ತಿಳಿಯದೇ ಇರ್ತಕ್ಕಂಥ ವಿಷಯಗಳು. ಕತ್ತಲೆಯಿಂದ ಬೆಳಕಿನೆಡೆಗೆ ಕೊಂಡೊಯ್ತಕ್ಕಂಥ ಭಗವಂತನ ಉತ್ತರವನ್ನು ನಾವೀಗ ಮುಂದಿನ ಅಧ್ಯಾಯಗಳಲ್ಲಿ ನೋಡೋಣ. ಇಲ್ಲಿಗೆ ಶ್ರೀಮದ್ ಭಗವದ್ಗೀತೆಯ ಮೊದಲನೇ ಅಧ್ಯಾಯ ಮುಗೀತು. ಶ್ರೀ ಕೃಷ್ಣಾರ್ಪಣ ಮಸ್ತು. ಶ್ರೀ ಮಧ್ವೇಶಾರ್ಪಣ ಮಸ್ತು. ಹರೇ ಶ್ರೀನಿವಾಸ.